ಸಕಲೇಶಪುರ ಜಾನಕೆರೆ ಗ್ರಾಮದ ಆಟೋ ಚಾಲಕ ಪುಟ್ಟರಾಜು ಮೇಲೆ ಲಾಡ್ಜ್ ಸಿಬ್ಬಂದಿ ಮಾರಣಾಂತಿಕ ಹಲ್ಲೆ ನಡೆಸಿದ ಘಟನೆ ಪಟ್ಟಣದಲ್ಲಿ ಭಾನುವಾರ ರಾತ್ರಿ ನಡೆದಿದೆ. ಪ್ರವಾಸಿಗನ ಮಗುವಿಗೆ ಸಹಕರಿಸಿದ್ದ ಕಾರಣ ಕೋಪಗೊಂಡ ಸಿಬ್ಬಂದಿ ಚಾಲಕನ ಕೊರಳು ಹಿಡಿದು ಹೊರಗೆ ಎಳೆದು ಹಲ್ಲೆ ನಡೆಸಿ ಅವನ ನಗದು ಹಾಗೂ ಮೊಬೈಲ್ ಕಳವು ಮಾಡಿದರೆಂದು ದೂರುವಿದೆ. ಪಟ್ಟಣ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು, ಆಟೋ ಚಾಲಕರು ಆರೋಪಿಗಳನ್ನು ತಕ್ಷಣ ಬಂಧಿಸಿ ಭದ್ರತೆ ಒದಗಿಸುವಂತೆ ಆಗ್ರಹಿಸಿದ್ದಾರೆ.
ರೂಮಿಗೆ ಹುಡುಗರು ಬಿಟ್ಟಿದ್ದೆ. ಹುಡುಗರು ಬಿಟ್ಟು ನಾನು ಹಳೆ ಬಸ್ ಸ್ಟ್ಯಾಂಡ್ ಹೋಗಿ ಬಂದೆ. ಹೋಗಿ ಬಂದಾಗ ಆ ಹುಡುಗ ಒಬ್ಬ ಅಲ್ಲಿ ಹೋದನು, ಹೊರಗಡೆ ಬಂದಿದ್ದ. ಆಮೇಲೆ ನಾನು ನೋಡಿಬಿಟ್ಟು ಬ್ರೋ ನಿಲ್ಲಿಸಿ ಅಂತ ಅಂದು ನಿಲ್ಲಿಸಿದೆ. ಆಮೇಲೆ ಬ್ರೋ ನೀವು ಬಿಟ್ಟಿದ್ರಲ್ಲ, ಈಗ ಪೂರ್ತಿ ಅಮೌಂಟ್ ಹಾಕಿ ಅಂತಿದ್ದಾರೆ, ಈಗ ಅಮೌಂಟ್ ನನ್ನ ಹತ್ರ ಇಲ್ಲ, ಬೆಳಗ್ಗೆ ಫೋನ್ಪೇ ಮಾಡಿಸ್ಬಿಟ್ಟು ಆಮೇಲೆ ಹಾಕ್ತೀನಿ, ಒಂಚೂರು ಬಂದು ಹೇಳಿ ಅಂತ ಹೇಳೋಕ್ಕೆ ಅಂತ ಸೀದಾ ಹೋದೆ. ಹೇಳೋಕ್ಕೆ ಅಂತ ಹೋದಾಗ ಅವರು ಎಷ್ಟು ಹೇಳಿದ್ರು ಕೇಳ್ತಾಯಿಲ್ಲ. ಸರ್ ಅವ್ರ ಹತ್ರ ದುಡ್ಡಿಲ್ವಂತೆ, ಬೆಳಿಗ್ಗೆ ಹಾಕ್ತಾರೆ ಬಿಡಿ, ಈಗ ಇರಲಿ ಅವರೇನು ಹೋಗಲ್ವಲ್ಲ, ನಾಳೆ ಸಂಜೆ ತನಕ ಇರ್ತಾರೆ, ಚೆಕ್ಔಟ್ ಆಮೇಲೆ ಮಾಡ್ತಾರೆ ಅಂತ ಹೇಳಿದೆ. ಅದಕ್ಕೆ ಅವ್ರು ಹೇಳಿದರೆ ಏನಾದ್ರು ಕೇಳ್ತಿಲ್ಲ. ಆಮೇಲೆ ನಮ್ಮ ಅಣ್ಣಗೆ ಫೋನ್ ಮಾಡೋಣ ಅಂತ ಅಣ್ಣಗೆ ಫೋನ್ ಮಾಡಿದೆ, ಅಣ್ಣ ಫೋನ್ ರಿಸೀವ್ ಮಾಡಲಿಲ್ಲ. ಆಗ ಆಮೇಲೆ ಅವ್ರ ಜೊತೆ ಮಾತಾಡ್ತಿದ್ದೀನಿ, ಅವನು ಇಂಥ ಕೆಟ್ಟ ಮಾತು ಒಂದು ಮಾತು ಬೈದ ನನಗೆ. ಏನಕ್ಕೆ ಹಂಗೆಲ್ಲ ಬೈತೀಯ ನೀನು ಕೆಟ್ಟದಾಗೆಲ್ಲ ಅಂತ ಹೇಳಿ ಕೇಳಿದೆ. ಅಷ್ಟೊತ್ತಿಗೆ ಹಂಗೆ ಕೇಳ್ತಿರ್ಬೇಕಾದ್ರೆ ಕೆಳಗಡೆಯಿಂದ ಯಾರೋ ಒಬ್ಬ ಮೇಲೆ ಬಂದ, ಮೇಲೆ ಬಂದನು ಎಳ್ಕೊಬಂದು ಹೊಡೆಯೋಕ್ಕೆ ಸ್ಟಾರ್ಟ್ ಮಾಡಿದ. ಯಾರು ಅಂತ ಗೊತ್ತಿಲ್ಲ, ಅವ್ರು ಕರ್ಸ್ತಿದ್ರ ಅಲ್ಲ ಅವ್ನು ಬಂದ ಏನೋ ಗೊತ್ತಿಲ್ಲ, ಒಟ್ಟರೆ ಹೊಡೆದಿದ್ದಾರೆ. ಮತ್ತು ಇಪ್ಪತ್ತ ಎರಡೂವರೆ ಸಾವಿರ ದುಡ್ಡಿತ್ತು, ಒಂದು ಮೊಬೈಲ್ ಇಲ್ಲ, ದುಡ್ಡು ತಗೊಂಡೋಗಿದ್ದಾರೆ.
ಹ್ಮ್. ನಿಮ್ಮ ಹೆಸರು?
ಪುಟ್ಟರಾಜು ಅಂತ, ಜಾನಕೆರೆ.
ಹೇಳಿ, ಏನು ಘಟನೆ ನಡೀತು?
ಸಕಲೇಶ್ಪುರ ಮಲೆನಾಡು ಆಟೋ ಚಾಲಕರು ಮಾಲೀಕರ ಸಂಘದಿಂದ ಎಲ್ಲ ನಮ್ಮ ಪ್ರೀತಿಯ ಆಟೋ ಡ್ರೈವರ್ಸ್ ಎಲ್ಲ ಬಂದಿದ್ದೀವಿ ಇವತ್ತ. ಏನಂದ್ರೆ ನಮ್ಮ ಸಕಲೇಶ್ಪುರ ಟೌನ್ ಸ್ಟೇಷನ್ಗೆ ಬಂದಿದ್ದೀವಿ.
ಒಳ್ಳೆ
ವಿಷಯ ಏನಂತ ಏನಾಗಿದೆ ಅಂತಂದ್ರೆ, ನಿನ್ನೆ ರಾತ್ರಿ ನಮ್ಮ ಆಟೋ ಚಾಲಕರೊಬ್ರು, ನಮ್ಮ ಸಂಘದ ಆಟೋ ಚಾಲಕರೊಬ್ರು ಲಾಡ್ಜಿಗೆ ಬಾಡಿಗೆ ಬಿಡೋಕಂತ ಹೋಗಿದ್ದಾರೆ. ಅಲ್ಲಿ ಅವರಿಗೆ ಬಾಡಿಗೆ ಅಡ್ಜಸ್ಟ್ ಆಗದಿರೋ ಕಾರಣ ಅವರು ರೆಗಿ ದಿನನಿತ್ಯ ಅವರು ಏನಾದ್ರು ಬಾಡಿಗೆ ಸಿಕ್ಕಿದ್ರೆ ಅಲ್ಲಿ ಹೋಗಿ ಲಾಡ್ಜ್ನ ಕೊಡಿಸ್ತಾ ಇದ್ದಿದ್ದಂಥದ್ದು. ಇವತ್ತಿನ ಏನಾಗಿದೆ ಅಂತಂದ್ರೆ, ಆ ಲಾಡ್ಜ್ ಮಾಲೀಕರು ಏನಿದ್ದಾರೆ, ವಹಿಸ್ಕೊಂಡಂತ ಏನು ಮಾಲೀಕರಿದ್ದಾರೆ, ಆ ಮನುಷ್ಯ ಅವಹೇಳನಕಾರಿಯಾಗಿ ನಮ್ಮ ಚಾಲಕರ ಮೇಲೆ ದಬ್ಬಾಳಿಕೆ ಮಾಡಿ ಬೈದು ಅವ್ರ ಜೊತೆ ಇದ್ದ ಪುಂಡ್ರಗಳನ್ನ ಕರೆಸಿ ಹಿಗ್ಗ ಮುಗ್ಗ ತಳಿಸಿದ್ದಾರೆ. ನಮ್ಮ ಆಟೋ ಚಾಲಕರು ನೋಡ್ರೆ ಅಡ್ಮಿಟ್ ಆಗಿದ್ದಾರೆ. ಸಕಲೇಶ್ಪುರ ನಮ್ಮ ಟೌನ್ ಸ್ಟೇಷನ್ ಸರ್ಕಲ್ ಇನ್ಸ್ಪೆಕ್ಟರ್ ಹತ್ರ ನಾವು ಮನವಿ ಮಾಡ್ಕೊಂಡಾಗ ನಾವು ಮಾಡ್ತೀವಿ ಆಯ್ತು, ಐದು ಗಂಟೆ ತನಕ ಸಮಯ ಕೊಟ್ಟಿದ್ದಾರೆ ನಮ್ಗೆ. ಐದು ಗಂಟೆ ಮೇಲೆ ಏನಾದ್ರು ಅಕಸ್ಮಾತ್ ಇವ್ರೇನಾದ್ರು ಕಾನೂನು ರೀತಿ ಕೈ ಕ್ರಮ ಕೈಗೊಳ್ಳಿಲ್ಲ ಅಂದ್ರೆ ಸಕಲೇಶ್ಪುರದಂತ ಬೃಹತ್ ಮೊತ್ತದ ಸ್ಟ್ರೈಕ್ ಅಂತೂ ಮಾಡ್ತೀವಿ.
ಹಾಸನ್ ಅಲ್ಲಿ ನಿಲ್ಲಿಸ್ತಾರೆ ನಿಮಗೆ.
ಹಾಸನ್ ನಮ್ಮ ಹಾಸನ್ ಗೆಳೆಯರಾಗ್ಲಿ ಎಲ್ಲರೂ ಇವಾಗಲೇ ಕೂಡಲೇ ಇಲ್ಲಿಗೆ ಬ ಬರ್ಲಿಕ್ಕೆ ರೆಡಿ ಇದ್ರು. ನಾವೇ ಬೇಡ ನೋಡೋಣ, ಐದು ಗಂಟೆ ತನಕ ಸಮಯ ಕೊಟ್ಟಿದ್ದಾರೆ ಅಂತ ಹೇಳಿದೀವಿ. ಇವತ್ತು ಇವತ್ತೇನಾದ್ರೂ ಇವ್ರು ಐದು ಗಂಟೆ ಸಮಯ ಕೊಟ್ಟಿರೋದ್ರಿಂದ ಏನಾದ್ರು ಇವ್ರು ಏನಾದ್ರು ಕಾನೂನು ರೀತಿ ಕ್ರಮ ಕ್ರಮ ಕೈಗೊಳ್ಳಿಲ್ಲ ಅಂದ್ರೆ ನಾವು ಖಂಡಿತ ಖಂಡಿತವಾಗಿ ಬೃಹತ್ ಮಟ್ಟದ ಹೋರಾಟವನ್ನು ನಾಳೆ ಬೆಳಿಗ್ಗೆ ಸಕಲೇಶ್ಪುರದಲ್ಲಿ ಹಮ್ಮಿಕೊಳ್ತೀವಿ.
ಹೊಡೆದಿರೋದು ಹೊಡೆತಕ್ಕೆ.
ನಂಬರೇ ಬರ್ತಾ ಇಲ್ವಲ್ಲ.
ಈತ ಯಾರು ಈ ಖಾಕಿ ಪ್ಯಾಂಟ್ ಮೊಬೈಲ್ ಇಟ್ಕೊಂಡು?
ಆ ಪಾರ್ಟಿ ಯಾರು ಅಂತ ಗೊತ್ತಿಲ್ಲ.
ಫಸ್ಟ್ ಅವನಿಗೆ ಬಿಡ್ಬೇಕು.
ಇಬ್ರಾಳು ಅಲ್ವಾ? ಇಬ್ರಾಳು ಇಬ್ರಾಳು.
ಇಲ್ಲ ಇಲ್ಲ, ಅವ್ನು ಬರ್ತಾನೆ, ಈಗ ಓಡಾಡ್ತಾನೆ.
ಯಾವನಿಗೆ ಹೇಳ್ತಿದ್ಯಾ?
ಸರಿ ಇರಲ್ಲ ಆಮೇಲೆ.
ಇದಾಗ್ಲಿ ಸರಿ. ಅಲ್ಲೇ ಬಂದ್ರಲ್ಲ ನೀವೇ.
ಹಾ, ಮತ್ತೆ
ಇರಿ ಇರಿ ಸರ್, ಒಂದ್ ನಿಮಿಷ.
ಎಷ್ಟೊತ್ತು ಹೊಡೆದಾರ ಮರೆ.
ಅವ್ರು ಯಾರು? ಇದು ಯಾರು? ಈ ಕಾಕಿ ಪ್ಯಾಂಟ್ ಒಂದು ಗೊತ್ತಿಲ್ಲ.
ಮಗಕ್ಕೆ ಆ ಥರ ಹೊಡೆದಿದ್ದಾರಲ್ರಿ.
ಅಲ್ಲೊಂದು ಕೆಳಗಡೆ ಒಂದು ಕ್ಯಾಮ್ರಾ ಇದೆ.
ಅವರೆಲ್ಲ ನಮ್ಗೆ ಅನ್ಸುತ್ತೆ.